Thiruchitrambalam. Arul Param Jyothi ತನಿಪೆರುಂ ಕರುಣೆಯೇ. Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶ್ರೀ ಗುರುಮನೆಯಲ್ಲಿ ಹತ್ತೊಂಬತ್ತನೇ ದಿನದ ಧರ್ಮರಕ್ಷ ಯಜ್ಞ. ಹತ್ತೊಂಬತ್ತನೇ ದಿನದ ಧರ್ಮರಕ್ಷ ಯಜ್ಞದಲ್ಲಿ ಭಾಗಿಯಾದ ಎಲ್ಲ ಭಕ್ತರುಗಳಿಗೂ ಗುರುದೇವರ ಶುಭಾಶೀರ್ವಾದ. ನಿಮಗೂ, ನಿಮ್ಮ ಕುಟುಂಬದಲ್ಲಿರುವವರಿಗೂ, ನಿಮ್ಮ ಬಂಧು ಬಳಗದವರಿಗೂ, ನಿಮ್ಮ ಸುತ್ತಮುತ್ತ ಇರುವವರಿಗೂ, ಎಲ್ಲರಿಗೂ ಈ ಧರ್ಮರಕ್ಷ ಯಜ್ಞದಲ್ಲಿ ಭಾಗಿಯಾದ ಭಕ್ತರ ದರ್ಶನದಿಂದ, ಭಕ್ತರ ಜ್ಞಾನದಿಂದ ನಿಮ್ಮ ಪರಿಸರವು, ನಿಮ್ಮ ಮನೆಯು, ನಿಮ್ಮ ಮನಸ್ಸು, ನಿಮ್ಮ ಆರೋಗ್ಯವು ಶುದ್ಧವಾಗಲಿ. ನಿಮ್ಮ ನಿಮ್ಮ ಇಷ್ಟದೇವರ ಆಶೀರ್ವಾದ, ನಿಮ್ಮ ಕುಲದೇವರ ಆಶೀರ್ವಾದ, ನಿಮ್ಮ ಅಂತರಾತ್ಮದ ಗುರುದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಅಂತೇಳಿ ಧರ್ಮರಕ್ಷ ಯಜ್ಞದ ಜ್ಞಾನ ಬಿಂದುವನ್ನು ಭಕ್ತರುಗಳಿಗೆ ವರಪ್ರಸಾದವಾಗಿ, ಜ್ಞಾನ ಭಿಕ್ಷೆಯಾಗಿ ಶ್ರೀ ಗುರುಮನೆಯಲ್ಲಿ ಆ ಭಗವಂತನ ಇಚ್ಛೆಯಂತೆ, ಆ ಗುರು ಪರಂಪರೆ ಇಚ್ಛೆಯಂತೆ ಭಕ್ತರುಗಳಿಗೆಲ್ಲ ಜ್ಞಾನದ ವರಪ್ರಸಾದವನ್ನು ಧರ್ಮರಕ್ಷ ಯಜ್ಞದಲ್ಲಿ ಪಡೆದುಕೊಳ್ಬೋದು. ಅದು ನೀವೇ ಪಡೆದುಕೊಳ್ಬೇಕಾದ ವಿಚಾರ. ನಿಮ್ಮ ಶುದ್ಧ, ನಿಮ್ಮ ಭಕ್ತಿ, ನಿಮ್ಮ ಸತ್ಯ, ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ, ನಿಮ್ಮ ಶರಣಾಗತಿ ಎಷ್ಟರ ಮಟ್ಟಿಗಿದೆಯೋ ಅಷ್ಟರ ಮಟ್ಟಿಗೆ ನಿಮಗೆ ಜ್ಞಾನದ ವರಪ್ರಸಾದ ಖಂಡಿತವಾಗಿ ಲಭಿಸ್ತದೆ. ಇದು ನಿಮ್ಮ ಒಳಗಿರುವುದು. ಆದರೆ ಇದರಲ್ಲಿ ಸಿಗುವಂಥ ವಿಚಾರವನ್ನು ಹೇಳಿ ಆಯಿತು. ಆರೋಗ್ಯ, ಮನಃಶಾಂತಿ, ನೆಮ್ಮದಿ ಧರ್ಮರಕ್ಷ ಯಜ್ಞದಲ್ಲಿ ಪ್ರತಿಯೊಬ್ಬರಿಗೂ ಸಿಗುವಂಥ ವಿಚಾರ. ಇದನ್ನು ನೀವು ಯಾವ ರೀತಿಯಾಗಿ ಉಪಯೋಗಿಸಿಕೊಳ್ತೀರಿ, ಯಾವ ರೀತಿಯಾಗಿ ಪಡೆದುಕೊಳ್ತೀರಿ, ಆ ತಾಯಿಯನ್ನ ವರವನ್ನು ಕೊಟ್ಟು ಬಿಡ್ತಾರೆ, ಚೆನ್ನಾಗಿರಿ ಅಂತೇಳಿ. ನಿಮಗೆ ಏನು ನೀವು ವರ ಪಡ್ಕೊಂಡಿದ್ದೀರಿ ಅಂತೇಳಿ ನಿಮಗೆ ಗೊತ್ತಾಗದಿದ್ದರೆ ಏನು ಪ್ರಯೋಜನ? ಹ್ಞೂ ಪ್ರತಿಯೊಬ್ಬನೊಳಗೂ ಒಂದು ದೈವಿಕ ಶಕ್ತಿ ಇದೆ. ಆ ಶಕ್ತಿ ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ ಗೊತ್ತಿಲ್ಲ ಅಂದರೆ ದೈವಿಕ ಶಕ್ತಿ ಇದ್ದೇನು ಪ್ರಯೋಜನ? ಪ್ರತಿಯೊಬ್ಬನ ಒಳಗೂ ಇದೆ ದೈವಿಕ ಶಕ್ತಿ. ಪ್ರತಿಯೊಬ್ಬನ ಒಳಗೂ ಆ ಭಗವಂತನ ಸಾಕ್ಷಾತ್ಕಾರ ಇದೆ, ಭಗವಂತ ಇದ್ದಾನೆ.
ಜ್ಞಾನ ಮಾರ್ಗದಲ್ಲಿ ಹೋಗುವಾಗ ನಿಜವಾದ ಸ್ಥಿತಿಯಲ್ಲಿ ಒಬ್ಬ ಸಾಧು ಸಂತ ಅಂತೇಳಿ ಒಂದು ನಿಜವಾದ ಸತ್ಯಸ್ಥಿತಿಯಲ್ಲಿ ಆ ಶಿವನ ಧ್ಯಾನ ಮಾಡಿಕೊಂಡು, ಆ ಭಗವಂತನ ಧ್ಯಾನವನ್ನು ಮಾಡಿಕೊಂಡು, ಆ ಗುರುವಿನ ಸೇವೆಯನ್ನು ಮಾಡಿಕೊಂಡಿರುವಾಗ ಅವ ಸತ್ಯ ಮಾರ್ಗದಲ್ಲಿ ಹೋಗುವಾಗ ಅವನು ಯಾರಿಗೂ ಬೇಡದವನಾಗ್ತಾನೆ, ಯಾರಿಗೂ ಬೇಡದವನಾಗ್ತಾನೆ ಅವನು ಅಂತ ಒಂದು ಸ್ಥಿತಿ ಬರ್ತದೆ. ಯಜ್ಞ ಮಾಡುವಾಗ ಹೊಗೆ ಬರುವಾಗ, ತುಂಬ ಹೊಗೆ ಬರುವಾಗ ಸುತ್ತಮುತ್ತ ಕೂತ್ಕೊಳ್ಳಿಕ್ಕಾಗ್ತದ? ಕಣ್ಣಲ್ಲಿ ನೀರು ಬರ್ತದೆ, ಕಣ್ಣು ಉರಿ ಉರಿ ಆಗ್ತದೆ, ಹಬ್ಬ ಅಂತ ಆಗ್ತದೆ. ಅಕ್ಕಪಕ್ಕದಲ್ಲಿ ಯಾರು ಇದ್ದಾರೆ ಅಂತೇಳಿ ಗೊತ್ತೂ ಆಗುವುದಿಲ್ಲ. ನಾವು ಸ್ವಲ್ಪ ಆ ಕಡೆ ಹೋಗ್ತೇವೆ, ದೂರ ಹೋಗ್ತೇವೆ, ಹಬ್ಬ ಹೊಗೆ ಅಂತೇಳಿ. ಹಾಗೆ ನಿಜವಾದ ಸಾಧಕನಾದವ ಆ ರೀತಿ ಇರ್ತಾನೆ. ಅವನ ಸುತ್ತಮುತ್ತಲನ್ನು ಶುದ್ಧವಾಗಿಟ್ಟುಕೊಳ್ತಾನೆ, ಅವನನ್ನು ಯಾರು ಮುಟ್ಟದಾಗೆ ಅವನು ನೋಡಿಕೊಳ್ತಾನೆ. ಅವನ ಸಾಧನೆ ಮಾಡುವ ಸಮಯದಲ್ಲಿ ಯಜ್ಞದಿಂದ ಹೊಗೆ ಬಂದಾಗೆ ಎಲ್ಲರಿಗೂ ಗೊತ್ತಿರ್ಬೋದು, ಯಜ್ಞ ಮಾಡುವಾಗ ಮೊದಲು ಬರೋದು ಹೊಗೆ, ಅದು ವಿಪರೀತವಾದ ಹೊಗೆ ಬರ್ತದೆ. ಆ ಹೊಗೆಯಲ್ಲಿ ಅಷ್ಟು ಪ್ರಾಕ್ಟೀಸ್ ಬೇಕು ಕೂತ್ಕೊಳ್ಬೇಕಾದ್ರೆ. ಆ ಯಜ್ಞ ಮಾಡಿ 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 ಅಭ್ಯಾಸ ಆಗುವಾಗ ಆ ಹೊಗೆ ಹೊಗೆ ಕೂಡ ನಮಗೆ ಅಭ್ಯಾಸ ಆಗ್ತದೆ. ಮೊದಲು ಮೊದಲು ಹತ್ತಿರ ಕೂತ್ಕೊಳ್ಳಿಕ್ಕಾಗೋದಿಲ್ಲ, ಸ್ವಲ್ಪ ದೂರ ಹೋಗಿ ಬಿಡುವ ಅಂತಾಗ್ತದೆ ಅಲ್ವಾ? ಹೊಗೆ ಎಲ್ಲ ಕಮ್ಮಿ ಆಗಲಿ ಮತ್ತೆ ಹತ್ತಿರ ಬರುವ ಅಂತೇಳಿ. ಹಾಗೆ ಸಾಧಕನಾದವನು ಆ ರೀತಿ ಇರ್ತಾನೆ. ಅವನ ಹತ್ತಿರ ಬರಲಿಕ್ಕೆ ಬಿಡುವುದಿಲ್ಲ, ಯಾರನ್ನೂ ಹತ್ತಿರ ಬರಲಿಕ್ಕೆ ಬಿಡುವುದಿಲ್ಲ. ಕಾರಣ ಏನು? ಅವನ ಸಾಧನೆ ಭಂಗವಾಗ್ತದೆ. ಈ ಮಾಯಾ ಪ್ರಪಂಚದ ಈ ವಿಷಯ ಸುಖಗಳು, ಅನೇಕ ರೀತಿಯ ವಿಷಯಗಳನ್ನು ಅವ ಒಳಗೆ ಸ್ವೀಕರಿಸಿದರೆ ಅವನ ಸಾಧನೆ ಭಂಗವಾಗುವುದಂತೂ ಖಂಡಿತ. ಆಗ ಸಾಧನೆ ಮುಗಿಯುವಲ್ಲಿವರೆಗೆ, ಆ ಗುರಿ ಮುಟ್ಟುವಲ್ಲಿವರೆಗೆ ಅವನು ಹೊಗೆಯಾಗೆ ಎಲ್ಲರನ್ನು ಓಡಿಸ್ತಾನೆ ಇರಬೇಕು. ಅಲ್ಲಿ ಬೇಡಪ್ಪ, ನಿಲ್ಲುವುದೇ ಬೇಡ, ಅವನ ಸಾಹಸವೇ ಬೇಡ, ಅದಾಗಲಿಕ್ಕೇ ಇಲ್ಲ ಅಂತೇಳುವ ಸ್ಥಿತಿಯಲ್ಲಿ ಇರಬೇಕು. ಯಾರು? ಒಬ್ಬ ಸಾಧಕನಾದವ. ಇದು ಯಾಕೆ ಹೇಳ್ತೇನೆ ಅಂತೇಳಿದರೆ, ಇದನ್ನು ಯಾವ ರೀತಿ ಪಡ್ಕೊಳ್ಳೋದು, ಭಗವಂತ ಕೊಟ್ಟ ಆಶೀರ್ವಾದವನ್ನು, ಭಗವಂತ ಕೊಟ್ಟ ವರವನ್ನು ಯಾವ ರೀತಿ ಪಡ್ಕೊಳ್ಳೋದು ಎಂಬ ಒಂದು ಉದ್ದೇಶದಿಂದ ಈ ಒಂದು ಸಣ್ಣ ಒಂದು ಸ್ಥಿತಿಯನ್ನು ವರ್ಣಿಸುವುದು. ಯಾವ ರೀತಿ ಪಡ್ಕೊಳ್ಬೋದು ಆ ಭಗವಂತನ ಸ್ಥಿತಿಯನ್ನು, ಆ ಗುರುವಿನ ಆಶೀರ್ವಾದವನ್ನು, ಆ ಜ್ಞಾನದ ಸ್ಥಿತಿಯನ್ನು, ಸತ್ಯ ಮಾರ್ಗವನ್ನು ಯಾವ ರೀತಿ ದಾಟಬಹುದು, ಎಷ್ಟು ಕಷ್ಟ ಉಂಟು, ದಾಟಿದ ನಂತರ ಏನಾಗ್ತದೆ, ಅಂಥ ಸ್ಥಿತಿಯಲ್ಲಿರುವವ ಪ್ರಪಂಚದಲ್ಲಿ ಒಂದು ಹುಚ್ಚನಾಗಿರ್ತಾನೆ. ಅವನನ್ನು ಯಾರು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಆ ಸ್ಥಿತಿಯಲ್ಲಿರ್ತಾನೆ ಅವನು. ಅವನು ಏನು ಮಾತಾಡ್ತಾನೆ, ಏನು ಮಾತ್ ಮಾಡ್ತಾ ಇದ್ದಾನೆ, ಯಾವುದರ ಅರಿವು ಅವನಿಗಿರುವುದಿಲ್ಲ. ಅವನಿಗೆ ಕೇವಲ ಭಗವಂತ ಗುರುಪಾದ ಮಾತ್ರ ಇರ್ತದೆ, ಆ ಶರಣಾಗತಿ ತತ್ವ ಮಾತ್ರ ಇರ್ತದೆ. ಎಲ್ಲಿ ಹೋದ್ರಲ್ಲಿ ಗುರುವನ್ನೇ ನೋಡ್ತಾನವ. ನೋಡಿ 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 ಕೊನೆಗೆ ಪ್ರಕೃತಿಯಲ್ಲಿ ಗುರುವನ್ನು ನೋಡಲಿಕ್ಕೆ ಪ್ರಾರಂಭಿಸ್ತಾನೆ. ಗಿಡ ಮರಗಳಲ್ಲಿ ಭಗವಂತನನ್ನು ನೋಡಲಿಕ್ಕೆ ಪ್ರಾರಂಭಿಸ್ತಾನೆ. ಪ್ರಾಣಿ ಪಕ್ಷಿಗಳಲ್ಲಿ ಭಗವಂತನನ್ನು ನೋಡಲಿಕ್ಕೆ ಪ್ರಾರಂಭಿಸ್ತಾನೆ. ಪ್ರತಿಯೊಬ್ಬರಲ್ಲಿ ಭಗವಂತನನ್ನು ನೋಡಲಿಕ್ಕೆ ಪ್ರಾರಂಭಿಸ್ತಾನೆ. ಭಕ್ತಿ ಮಾರ್ಗದಲ್ಲಿ ಹೇಳುವುದಾದರೆ ಭಗವಂತ, ಜ್ಞಾನ ಮಾರ್ಗದಲ್ಲಿ ಹೇಳುವುದಾದರೆ ಗುರು. ಹೇಗೆ ಬೇಕಾದ್ರೆ ತಗೊಳ್ಬೋದು. ಆ ಸ್ಥಿತಿಯಲ್ಲಿ ಅವನು ಹೋಗುವಾಗ ಅವನ ಅರಿವು ಅವನಿಗೆ ಇಲ್ಲದಿದ್ದಾಗ ಅವನು ಯಾವ ರೀತಿ ಇರ್ತಾನೆ? ಹ್ಞೂ ಒಂದು ಹುಚ್ಚನ ರೀತಿಯಲ್ಲಿರ್ತಾನೆ. ಆದರೆ ಅವನೇ ಸತ್ಯವಂತ. ಇದು ಉಪ್ಪು ಹುಳಿ ಖಾರ ಊಟ ಮಾಡೋ ಮನುಷ್ಯನಿಗೆ ಅರ್ಥ ಆಗುವುದಿಲ್ಲ, ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಸಾಧನೆ ಪರಿಪೂರ್ಣವಾಯಿತು. ಆ ಸಾಧನೆ ಪರಿಪೂರ್ಣ ಆದಾಗ ಯಜ್ಞದಲ್ಲಿ ಅಗ್ನಿ ಮೇಲ್ಮುಖವಾಗಿ ಬಂದಂತೆ ತನ್ನ ಒಳಗಿನ ಜ್ಯೋತಿ ಪ್ರಕಾಶವಾಗ್ತದೆ. ಆ ಯಜ್ಞದಲ್ಲಿ ಅಗ್ನಿ ಉರಿತಾ ಇರುವ ಸಮಯದಲ್ಲಿ ಸುತ್ತಲಿದ್ದವರಿಗೆಲ್ಲರಿಗೆ ಪ್ರಕಾಶ ಸಿಗ್ತದೆ ಅಲ್ವಾ? ಹಾಂ, ಆ ಸಾಧನೆ ಪರಿಪೂರ್ಣವಾಗುವಾಗ ಯಜ್ಞ ಸಂಪೂರ್ಣವಾಗಿ ಸಂತೋಷವಾಗಿ ಆನಂದದಿಂದ ಆ ಜ್ಞಾನಾಗ್ನಿ ಮೇಲ್ಮುಖವಾಗಿ ಬರ್ತದೆ. ಆ ಜ್ಞಾನಾಗ್ನಿ ಯಾವಾಗ ಒಬ್ಬ ಸಾಧಕನ ಒಳಗೆ ಮೇಲ್ಮುಖವಾಗಿ ಬರಲಿಕ್ಕೆ ಪ್ರಾರಂಭಿಸ್ತದೋ ಅವನು ಈ ಪ್ರಪಂಚದಲ್ಲಿ ಜ್ಞಾನಿಯಾಗಿ ಕಣ್ಣಿಗೆ ಕಾಣ್ತಾನೆ, ಯಜ್ಞದಾಗಿ ಪ್ರಕಾಶವಾಗ್ತಾನೆ. ಅಂಥ ಜ್ಞಾನಿಗಳಿಗೆ ಈ ಪ್ರಪಂಚದ ಯಾವುದೇ ವಿಚಾರವನ್ನು ಕೊಟ್ಟರೂ ಜೀರ್ಣ ಮಾಡುವ ಶಕ್ತಿ ಇರ್ತದೆ. ಯಾವುದೇ ವಿಷಯವನ್ನು ಕೊಟ್ಟರು ನೀವು ಏನು ಹಾಕಿದರೂ ಸರಿ ಅಲ್ಲಿ ಜೀರ್ಣ ಆಗಿ ಹೋಗ್ತದೆ, ಅಲ್ಲಿ ಯಾವುದು ಅಂಟಿಕೊಳ್ಳುವುದಿಲ್ಲ. ಎಲ್ಲ ವಿಭೂತಿ, ಎಲ್ಲ ಭಸ್ಮ, ಎಲ್ಲ ಭಸ್ಮಮಯಂ, ಎಲ್ಲ ಶಿವಮಯಂ, ಎಲ್ಲ ಗುರುಮಯಂ, ಎಲ್ಲ ಜ್ಞಾನಮಯಂ, ಎಲ್ಲ ಸತ್ಯಮಯಂ, ಎಲ್ಲವೂ ಸತ್ಯಕ್ಕೋಗಿ ಸೇರ್ತದೆ. ಅಂಥ ಜ್ಞಾನಿಗಳು, ಅಂಥ ಯೋಗಿಗಳು, ಅಂಥ ಋಷಿಮುನಿಗಳು ನಿಮ್ಮ ನಿಮ್ಮ ಜೀವನದಲ್ಲಿ ಸಿಕ್ಕಿದರೆ ನಿಮ್ಮಷ್ಟು ಪುಣ್ಯವಂತರು ಇನ್ನೊಬ್ಬರಿಲ್ಲ.
ಅಂಥವರನ್ನು ಕಂಡುಹಿಡಿಯುವುದು ಮಾತ್ರ ತುಂಬ ಕಷ್ಟ. ಅಂಥವರನ್ನು ಕಂಡುಹಿಡಿಯುವುದು ಮಾತ್ರ ತುಂಬ ಕಷ್ಟದ ಕೆಲಸ ಇದು. ಅಂಥವರು ನಮ್ಮ ಕಣ್ಣಿಗೆ ಕಾಣಬೇಕು ಅಂತ ಹೇಳಿದರೆ ನಮ್ಮ ಒಳಗೆ ಸ್ವಲ್ಪ ಆದರೂ ಅಂತರ್ಜ್ಞಾನ ಇರಬೇಕು. ಒಂದು ಎಳ್ಳಿನಷ್ಟಾದರೂ ಅಂತರ್ಜ್ಞಾನ ಇರಬೇಕು. ಎಳ್ಳಿನಷ್ಟಾದರೂ ಅಂತರ್ಜ್ಞಾನ ಇದ್ದರೆ ಮಾತ್ರ ಅಂಥವರು ನಿಮ್ಮ ಕಣ್ಣ ಮುಂದೆ ಯಾವುದೋ ಒಂದು ರೂಪದಲ್ಲಿ ದರ್ಶನವನ್ನು ಕೊಡ್ತಾರೆ. ಆ ದರ್ಶನದ ಸತ್ಯ ನಿಮಗೆ ಗೊತ್ತಾದರೆ ನೀವು ಪುನಃ ಅವರನ್ನು ಹಿಂಬಾಲಿಸ್ತೀರಿ. ಆ ದರ್ಶನದ ಸತ್ಯ ಗೊತ್ತಾದರೆ, ದರ್ಶನದ ಅರಿವಾದರೆ. ಯಾಕೆ ಬೇಕಾಗಿ ದರ್ಶನ ಅಂತ ಹೇಳಿದರು? ಗುರುದರ್ಶನ ಯಾಕೆ ಬೇಕಾಗಿ? ಹ್ಮ್. ವೈಕುಂಠದಲ್ಲಿ ಶ್ರೀಮನ್ನಾರಾಯಣ ಮತ್ತು ಮಹಾಲಕ್ಷ್ಮಿ ಸಂತೋಷವಾಗಿದ್ದರು. ಸಂತೋಷವಾಗಿರುವ ಸಮಯದಲ್ಲಿ, ಏಕಾಂತವಾಗಿರುವ ಸಮಯದಲ್ಲಿ ಭಕ್ತ ಕೋಟಿಗಳ ಕೂಗು ಕೇಳಿ ಬರ್ತದೆ. ಭಕ್ತ ಕೋಟಿಗಳ ಕೂಗು ಕೇಳಿ ಬರ್ತದೆ. ಯಾರಿಗೆ? ನಾರಾಯಣನಿಗೆ, ಶ್ರೀಮನ್ನಾರಾಯಣನಿಗೆ. ಆಗ ಶ್ರೀಮನ್ನಾರಾಯಣ ಏನು ಹೇಳ್ತಾನೆ? ಲಕ್ಷ್ಮೀ, ಭಕ್ತರುಗಳು ಬಂದಿದ್ದಾರೆ, ಋಷಿಮುನಿಗಳು ಬಂದಿದ್ದಾರೆ, ಸಾಧು ಸಂತರು ಬಂದಿದ್ದಾರೆ, ಯೋಗಿಗಳು ಬಂದಿದ್ದಾರೆ, ಮಹಾಮಹಾಜ್ಞಾನಿಗಳು ಬಂದಿದ್ದಾರೆ, ದರ್ಶನಕ್ಕೆ ಅಂತ ಬಂದಿದ್ದಾರೆ, ನಾನು ಸ್ವಲ್ಪ ದರ್ಶನ ಕೊಟ್ಟು ಬರ್ತೇನೆ ಅವರಿಗೆ ಅಂತೇಳಿ. ಆಗ ಮಹಾಲಕ್ಷ್ಮಿ ಹೇಳ್ತಾಳೆ, ನಿಮಗೆ ಇಪ್ಪತ್ನಾಲ್ಕು ಗಂಟೆ ಲೋಕದ ಕೆಲಸವೇ ಆಯಿತು, ಇಪ್ಪತ್ನಾಲ್ಕು ಗಂಟೆ ಈ ಲೋಕದ ಕೆಲಸವೇ ಆಯಿತು, ಸ್ವಲ್ಪ ಆದರೂ ನೀವು ಆರಾಮ ಮಾಡಿ ಅಂತೇಳಿ, ಸ್ವಲ್ಪ ಆದರೂ ವಿಶ್ರಾಂತಿ ತಕ್ಕೊಳ್ಳಿ, ಆಮೇಲೆ ಹೋಗ್ಬೋದು. ಆ ರೀತಿ ಮಾತುಕತೆ ನಡೀತದೆ ಗಂಡ ಹೆಂಡತಿಯೊಳಗೆ. ಶ್ರೀಮನ್ನಾರಾಯಣ ಭಕ್ತರ ಸಲುವಾಗಿ ಮಾತಾಡ್ತಾನೆ ಇರ್ತಾನೆ. ಆಗ ಮಹಾಲಕ್ಷ್ಮಿ ಹೇಳ್ತಾಳೆ, ಎಲ್ಲ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಅಂತ ಹೇಳ್ತೀರಿ, ಎಷ್ಟೆಷ್ಟು ಜ್ಞಾನ ಉಂಟು ಅಂತ ಹೇಳ್ತೀರಿ, ಅವರಿಗೆ ಗೊತ್ತಾಗೋದಿಲ್ವಾ ನಿಮ್ಮ ಸ್ಥಿತಿ? ಹ್ಞೂ ಅವರಿಗೆ ನಿಮ್ಮ ಸ್ಥಿತಿ ಗೊತ್ತಾದರೆ ಅವರು ಹೇಗಿರ್ತಿದ್ರು? ಈ ದರ್ಶನಕ್ಕೆ ಕಾಯ್ತಿದ್ರ? ಕಾಯಲಿಕ್ಕಿಲ್ಲ ಆಯ್ತಲ್ಲ, ಅವ್ರು ಯಾಕೆ ಬೇಕೆ ದರ್ಶನಕ್ಕೆ ಕಾಯ್ತಾರೆ ಎಂಬ ಒಂದು ವಿಷಯ ಬಂದು ಬಿಡ್ತದೆ ಅಲ್ಲಿ. ಆಗ ಶ್ರೀಮನ್ನಾರಾಯಣ ಹೇಳ್ತಾನೆ, ನಾನು ಹೇಗೆ ಇದ್ದೇನೆ, ಯಾವ ರೀತಿ ಇದ್ದೇನೆ, ಏನು ಮಾಡ್ತಾ ಇದ್ದೇನೆ, ನನ್ನಿಂದ ಏನಾಗ್ತದೆ, ನನ್ನಿಂದ ಏನಾಗಬೇಕು, ಎಲ್ಲ ವಿಚಾರಗಳು ಅವರಿಗೆ ಗೊತ್ತಿದೆ. ಆದರೆ ಒಂದು ಕ್ಷಣ ನನ್ನ ಮುಖ ನೋಡಿದರೆ ಅವರಿಗೆ ಆಗುವ ಆನಂದವೇ ಬೇರೆ.
ಒಂದು ಕ್ಷಣ ನನ್ನ ಮುಖ ನೋಡಿದರೆ, ಆ ಒಂದು ಕ್ಷಣಕ್ಕೆ ಬೇಕಾಗಿ ಅವರಿಷ್ಟೆಲ್ಲ ತಪಸ್ಸು ಮಾಡ್ತಾ ಇದ್ದಾರೆ. ಒಂದು ಕ್ಷಣಕ್ಕೆ ಬೇಕಾಗಿ ಅವರಿಷ್ಟೆಲ್ಲ ತಪಸ್ಸು ಮಾಡ್ತಾ ಇದ್ದಾರೆ. ಈ ವಿಶ್ವರೂಪ ದರ್ಶನಕ್ಕೆ ಬೇಕಾಗಿ ತಪಸ್ಸು ಮಾಡ್ತಾ ಇದ್ದಾರೆ. ಹೊರತು ನನ್ನ ಶಕ್ತಿ, ನನ್ನ ಲೀಲೆ, ನಾನು ಹೇಗೆ ಎಲ್ಲವೂ ಅವರಿಗೆ ಗೊತ್ತಿದೆ. ಆದರೆ ಆ ಒಂದು ಕ್ಷಣದ ಆನಂದ ಉಂಟಲ್ಲ, ಆ ಭಗವಂತನನ್ನು ನೋಡುವ ಆನಂದ, ಆ ಭಗವಂತನ ಕಣ್ಣನ್ನು ನೋಡುವ ಆನಂದ, ಆ ಭಗವಂತನ ಒಂದು ನೋಟದ ಆನಂದ, ಆ ಭಗವಂತನ ಒಂದು ನಗುವಿನ ಒಂದು ಆನಂದ, ಈ ಆನಂದವನ್ನು ನೋಡಲಿಕ್ಕೆ ಬೇಕಾಗಿ ಅವರಲ್ಲಿ ಕಾದು ಕೂತ್ಕೊಂಡಿದ್ದಾರೆ. ಇದು ದರ್ಶನ. ಹ್ಮ್ ನಿಜವಾದ ಗುರು ಭಕ್ತರಿಗೆ ಗುರುವಿನ ದರ್ಶನವೇ ಸಾಕು ಅಂತ ಹೇಳೋದು. ಆದ ಕಾರಣ ಗುರು ದರ್ಶನ ಅಂತ ಹೇಳೋದು. ಆ ಗುರು ದರ್ಶನದಲ್ಲಿ ನಿನ್ನನ್ನೇ ನೀನು ದರ್ಶಿಸಿಕೊ, ನಿನ್ನನ್ನೇ ನೀನು ನೋಡಿಕೊ. ಗುರು ದರ್ಶನ ಮಾಡೋದು ಯಾಕೆ? ನಿನ್ನನ್ನು ನೀನು ನೋಡಲಿಕ್ಕೆ ಬೇಕಾಗಿ, ನಿನ್ನ ಒಳಗಿರುವ ಸತ್ಯವನ್ನು ತಿಳಿಲಿಕ್ಕೆ ಬೇಕಾಗಿ, ಬೇರೆ ಯಾವ ಕಾರಣಕ್ಕಾಗಲ್ಲ. ನಿನ್ನನ್ನು ನೀನು ನೋಡು. ಗುರು ಅಂತ ಹೇಳಿದ್ರೆ ಒಂದು ಕನ್ನಡಿ ಇದ್ದಾಗೆ. ಕನ್ನಡಿ ಯಾರನ್ನು ಬಾ ಅಂತ ಕರೀಲಿಲ್ಲ, ನಾವು ಕನ್ನಡಿ ಮುಂದೆ ಹೋಗಿ ನಿಲ್ಲುವುದೆಂಬ ಜ್ಞಾನ ನಮಗಿರಬೇಕು. ಕನ್ನಡಿ ಯಾರನ್ನು ಬಾ ಅಂತ ಕರೀಲಿಲ್ಲ, ನಾವು ಕನ್ನಡಿ ಮುಂದೆ ಹೋಗಿ ನಿಲ್ತಾ ಇದ್ದೇವೆ ಎಂಬ ಜ್ಞಾನ ನಮಗಿದ್ದರೆ ಆ ಭಕ್ತ, ಆ ಶಿಷ್ಯ ಉತ್ತಮ ಒಂದು ದಾರಿಯನ್ನು ಕಂಡುಹಿಡಿತಾರೆ ಅವನ ಜೀವನದಲ್ಲಿ. ಇದೆಲ್ಲ ಹೇಗೆ ಅಂತೇಳಿದರೆ ಕನ್ನಡಿ ನಮ್ಮನ್ನು ಹುಡುಕಿಕೊಂಡು ಬಂತು ಅಂತ ಹೇಳುವ ಸ್ಥಿತಿ ಇವತ್ತು. ಕನ್ನಡಿ ನಮ್ಮ ಕಣ್ಣ ಮುಂದೆ ಬಂದು ನಿಂತಿತ್ತು ಅಂತ ಹೇಳುವ ಸ್ಥಿತಿ ಇವತ್ತಿನ ಸ್ಥಿತಿ. ಹ್ಮ್ ಹಾಗೆ ನಿಮ್ಮ ಒಳಗೆ ಎಷ್ಟರ ಮಟ್ಟಿಗೆ ಇಂಥ ಇಂಥ ಅದ್ಭುತವಾದ ಜ್ಞಾನಗಳು, ಸೂಕ್ಷ್ಮವಾದ ಜ್ಞಾನಗಳು ಸೃಷ್ಟಿಯಾಗ್ತದೋ ಅಷ್ಟರ ಮಟ್ಟಿಗೆ ನಿಮ್ಮ ಮನಸ್ಸು ಶುದ್ಧವಾಗ್ತದೆ. ನಿಮ್ಮ ಮನಸ್ಸು ಯಾವಾಗ ಶುದ್ಧವಾಗ್ತದೋ ಆವಾಗ ನಿಮಗೆ ಒಂದು ಗುರುವಿನ ಮಹತ್ವ ಏನು ಅಂತೇಳಿ ಅರ್ಥ ಆಗ್ತದೆ, ಗುರು ಸನ್ನಿಧಾನ ಅಂದರೆ ಏನು ಅರ್ಥ ಆಗ್ತದೆ, ಜ್ಞಾನಿಗಳು ಅಂದರೆ ಏನು ಅಂತೇಳಿ ಅರ್ಥ ಆಗ್ತದೆ, ಯೋಗಿಗಳು ಅಂದರೆ ಏನು ಅಂತೇಳಿ ಅರ್ಥ ಆಗ್ತದೆ, ಒಂದು ಒಳ್ಳೆಯ ಮನುಷ್ಯ ಯಾರು ಅಂತೇಳಿ ನಿಮಗೆ ಅರ್ಥ ಆಗ್ತದೆ. ಎಲ್ಲವೂ ಅರ್ಥ ಆಗ್ತದೆ ಯಾವಾಗ ನಿಮ್ಮ ಮನಸ್ಸು ಶುದ್ಧವಾದರೆ ಮಾತ್ರ.
ಇಲ್ಲಿ ಮನಸ್ಸು ಶುದ್ಧವಾಗಲಿಕ್ಕೆ ಬೇಕಾಗಿ ಇಷ್ಟೆಲ್ಲ ಕೆಲಸ ಕಾರ್ಯಗಳು ನಡೆಯುವುದು ಈ ಪ್ರಪಂಚದಲ್ಲಿ. ಇಷ್ಟೆಲ್ಲ ಕೆಲಸ ಕಾರ್ಯಗಳು, ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ನಡೆಯುವುದು ಉದ್ದೇಶ ಏನು? ಪ್ರತಿಯೊಬ್ಬ ಮಾನವನ ಮನಸ್ಸು ಶುದ್ಧವಾಗಲಿ, ಮಾನವನು ಸತ್ಯವನ್ನು ತಿಳಿಯಲಿ, ಮಾನವನಿಗೆ ಸತ್ಯದ ಅರಿವಾಗಲಿ. ಯಾವುದೋ ಒಂದು ರೀತಿಯಲ್ಲಿ ಭಗವಂತ ಪ್ರತಿ ಕ್ಷಣ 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 ಕೂಡ ನಮ್ಮ ಸುತ್ತಮುತ್ತಲಿದ್ದುಕೊಂಡು, ಹಿಂದೆ ಮುಂದೆ ಇದ್ದುಕೊಂಡು ನಮಗೆ ಸತ್ಯದ ಅರಿವನ್ನು ಮಾಡ್ತಾನೇ ಇದ್ದಾನೆ. ನಾವು ಮಾತ್ರ ಆ ಸತ್ಯದ ಅರಿವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನಮ್ಮ ಸುತ್ತಮುತ್ತಲು ನಡೆಯುವ ಎಲ್ಲ ವಿಚಾರಗಳು ನಮಗೆ ಪಾಠವೇ, ಪ್ರತಿ ಕ್ಷಣ ಕ್ಷಣ ಕೂಡ ಪಾಠವೇ. ಈ ಪಾಠವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈ ಪಾಠವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಅವನವನ ಜೀವನದ ದಾರಿ, ಅವನವನ ಜನ್ಮದ ರಹಸ್ಯ, ಈ ಜನ್ಮದಲ್ಲಿ ಬಂದು ಅವನ ಈ ಪ್ರಪಂಚದ ಕೆಲಸ ಕಾರ್ಯಗಳು, ತಾನು ಹೇಗಿರಬೇಕು, ತನ್ನೊಳಗಿರುವ ವಿಚಾರವೇನು, ಭಗವಂತ ಅಂದರೆ ಏನು, ಜೀವ ಅಂದರೆ ಏನು, ಜೀವಾತ್ಮ ಅಂದರೆ ಏನು, ಆತ್ಮ ಅಂದರೆ ಏನು, ಪರಮಾತ್ಮ ಅಂದರೆ ಏನು, ಎಲ್ಲ ವಿಚಾರದ ಅಧ್ಯಯನ ತನ್ನಿಂದ ತಾನಾಗಿ ಆಗ್ತದೆ. ಕರ್ಮ ಅಂದರೆ ಏನು, ಋಣ ಅಂದರೆ ಏನು, ಎಲ್ಲ ವಿಚಾರಗಳ ಅಧ್ಯಯನ ನಮ್ಮ ಸುತ್ತಮುತ್ತಲಿರುವವರಿಂದಲೇ ಆಗ್ತಾ ಇರುವುದು ಈ ಪ್ರಪಂಚದಲ್ಲಿ. ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಭಗವಂತ ಪಾಠ ಹೇಗೆ ಕಲಿಸ್ತಾನೆ? ಇನ್ನೊಂದು ಮನುಷ್ಯನ ರೂಪದಲ್ಲಿ ಕಲಿಸ್ತಾನೆ. ಭಗವಂತ ಹೇಗೆ ಬರಲಿಕ್ಕೆ ಸಾಧ್ಯ? ಇನ್ನೊಂದು ಮನುಷ್ಯನ ರೂಪದಲ್ಲಿ ಬರಲಿಕ್ಕೆ ಸಾಧ್ಯ. ಮನುಷ್ಯನಿಗೆ ಮನುಷ್ಯನೇ ಪರಬ್ರಹ್ಮ ಸ್ವರೂಪ, ಮನುಷ್ಯನಿಗೆ ಮನುಷ್ಯನೇ ಪರಬ್ರಹ್ಮ ಸ್ವರೂಪ. ಒಂದು ಮನುಷ್ಯ ನಮ್ಮ ಮುಂದೆ ಬರ್ತಾನೆ ಅಂತ ಹೇಳಿದರೆ ನಮ್ಮನ್ನು ತಿದ್ದಲಿಕ್ಕೆ ಬರ್ತಾನೆ, ನಮಗೆ ಕಲಿಸಲಿಕ್ಕೆ ಬರ್ತಾನೆ, ಇಲ್ಲ ನಾವು ಅವನಿಗೆ ಕಲಿಸಲಿಕ್ಕೆ ಇರ್ಬೋದು, ಏನೋ ಒಂದು ವಿಚಾರ ಇರ್ಬೋದು. ಒಟ್ಟಿನಲ್ಲಿ ನಮ್ಮ ಮುಂದೆ ಒಬ್ಬ ಇದ್ದಾನೆ ಅಂತ ಹೇಳಿದರೆ ಅವನಿಂದ ನಾವೇನೋ ಕಲೀಲಿಕ್ಕಿದೆ, ಇಲ್ಲ ನಮ್ಮಿಂದ ಅವನೇನೋ ಕಲಿತಾ ಇದ್ದಾನೆ ಎಂಬ ಸತ್ಯವನ್ನು ತಿಳಿಬೇಕು. ಒಬ್ಬರನ್ನು ಒಬ್ಬರು ಒಬ್ಬೊಬ್ಬರನ್ನು ಒಬ್ಬರನ್ನು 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 ನೋಡುವಾಗ ಹ್ಞೂ ಆ ಪ್ರತಿ ಕ್ಷಣ ಕೂಡ ನಾನು ಭಗವಂತನ ಜೊತೆ ಇದ್ದೇನೆ, ಪ್ರತಿ ಕ್ಷಣ ಕೂಡ ನನ್ನ ಗುರುವಿನ ಜೊತೆ ನಾನು ಇದ್ದೇನೆ. ಯಾವುದೋ ಒಂದು ರೀತಿಯಲ್ಲಿ ನನ್ನ ಗುರುಗಳು ನನಗೆ ಜ್ಞಾನವನ್ನು ಬೋಧನೆ ಮಾಡ್ತಾ ಇದ್ದಾರೆ.
ಯಾರ ಮೂಲಕ? ಆ ಸಮಯ, ಸಂದರ್ಭ, ಪರಿಸ್ಥಿತಿ ಸುತ್ತಮುತ್ತಲು ಯಾರಿದ್ದಾರೆ ಅವರ ಮೂಲಕ. ಈ ಸೂಕ್ಷ್ಮ ಜ್ಞಾನ ಎಲ್ಲ ನಿಮ್ಮ ಒಳಗೆ ಯಾವಾಗ ಬರ್ತದೆ ಆವಾಗ ನಿಮಗೆ ಸತ್ಯದ ಅರಿವಾಗ್ತದೆ. ಇಂಥ ಜ್ಞಾನಗಳೆಲ್ಲ ಸಿಕ್ಕಲಿ, ಮನುಷ್ಯರಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗಲಿ, ಪರಿವರ್ತನೆಗಳಾಗಲಿ, ಈ ಲೋಕದಲ್ಲಿ ಅನೇಕ ರೀತಿಯ ಚೈತನ್ಯಗಳು ಸೃಷ್ಟಿಯಾಗಲಿ, ಮನುಷ್ಯ ಜನ್ಮದಲ್ಲಿ ಏನೋ ಒಂದು ಸಾರ್ಥಕತೆಯನ್ನು ಕಂಡುಕೊಳ್ಳಿ, ಮನುಕುಲಕ್ಕೆ ಒಳಿತಾಗಲಿ, ಮನುಕುಲ ಚೆನ್ನಾಗಿರಬೇಕು, ಮನುಕುಲ ಚೆನ್ನಾಗಿದ್ದರೆ ಸಕಲ ಜೀವರಾಶಿಗಳು ಚೆನ್ನಾಗಿರುವುದು ಎಂಬ ಸತ್ಯದ ಅರಿವಿನಿಂದ ನಮ್ಮ ಋಷಿಮುನಿಗಳೆಲ್ಲ ಅವರ ಶಕ್ತಿಯನ್ನು, ಅವರ ಜ್ಞಾನವನ್ನು ಈ ಪ್ರಕೃತಿಗೆ ಕೊಡ್ತಾಯಿದ್ರು. ಪ್ರತಿಯೊಂದು ವಿಚಾರವನ್ನು ಕೂಡ ಯಾವ ರೀತಿ ಪ್ರಕೃತಿಗೆ ಕೊಡ್ತಾಯಿದ್ರು? ಆ ಯಜ್ಞದ ಮೂಲಕ ಪ್ರಕೃತಿಗೆ ಕೊಡ್ತಾಯಿದ್ರು. ಹೊತ್ತೊತ್ತಿಗೆ ಮಳೆ ಬರಲಿ, ಒಳ್ಳೆಯ ಆರೋಗ್ಯ ಸೃಷ್ಟಿಯಾಗಲಿ, ಒಳ್ಳೆಯ ಆಹಾರ ಸೃಷ್ಟಿಯಾಗಲಿ, ಪ್ರಕೃತಿ ಚೆನ್ನಾಗಿರಲಿ, ವಾತಾವರಣಗಳು ಚೆನ್ನಾಗಿರಲಿ ಎಂಬ ಪ್ರಾರ್ಥನೆಯನ್ನು, ಆ ಶಕ್ತಿಯನ್ನು, ಆ ಜ್ಞಾನವನ್ನು ಪ್ರಕೃತಿಗೆ ಕೊಟ್ಟು ಮನುಕುಲವನ್ನು ಒಳಿತು ಮಾಡ್ತಾನೇ ಇದ್ದಾರೆ. ಈ ವಿಚಾರವನ್ನು ಮನುಕುಲದಲ್ಲಿದ್ದವರು ಎಲ್ಲರೂ ತಿಳಿಬೇಕು. ಇವತ್ತಿಗೂ ಕೂಡ ಒಂದು ಯಜ್ಞ ಯಾಗಾದಿಗಳು ಆಗ್ತದೆ ಅಂತ ಹೇಳಿದರೆ ಅಲ್ಲಿ ಮಾಡೋ ಪ್ರಾರ್ಥನೆಗಳು, ಎಲ್ಲ ವಿಚಾರಗಳು ಹೋಗಿ ಸೇರೋದು ಅದು ಪ್ರಕೃತಿಗೆ. ಆದ ಕಾರಣ ಹೇಳೋದು, ಪ್ರತಿಯೊಂದು ದೇವಸ್ಥಾನದಲ್ಲಿ ಕೂಡ ಯಜ್ಞಗಳು ನಿರಂತರವಾಗಿ ನಡೀತಾನೆ ಇರಬೇಕು ಶುದ್ಧ ಮನಸ್ಸಿನಿಂದ. ಇದರಿಂದ ಪ್ರಪಂಚಕ್ಕೆ ಒಳಿತು ಉಂಟಾಗ್ತದೆ. ಹತ್ತೊಂಬತ್ತನೇ ದಿನದ ಧರ್ಮರಕ್ಷದ ಯಜ್ಞ. ಧರ್ಮ ಯಾವತ್ತೂ ಧರ್ಮವನ್ನು ಕಾಪಾಡಬೇಕು, ಅದನ್ನು ರಕ್ಷಣೆ ಮಾಡ್ತಾನೆ ಇರಬೇಕು, ಅದಕ್ಕೊಂದು ರಕ್ಷೆ ಬೇಕೇ ಬೇಕು. ಈ ಧರ್ಮವನ್ನು ಕಾಪಾಡಲಿಕ್ಕೆ ಬೇಕಾಗಿ ಅವತಾರ ಪುರುಷರುಗಳು, ಮಹಾ ಮಹಾ ಜ್ಞಾನಿಗಳು, ಯೋಗಿಗಳು, ಮಹಾಪುರುಷರು ಎಲ್ಲರ ಜ ಎಲ್ಲರ ಜನ್ಮವನ್ನು ತಾಳ್ತಾನೆ ಇರಬೇಕಾಗ್ತದೆ. ಅದಕ್ಕೆ ಬೇಕಾಗಿ ಮಾಡುವ ಯಜ್ಞ ಧರ್ಮರಕ್ಷೆ ಯಜ್ಞ. ಧರ್ಮರಕ್ಷೆ ಯಜ್ಞದ ಹತ್ತೊಂಬತ್ತನೇ ದಿನದ ಜ್ಞಾನಬಿಂದು. ಪ್ರತಿಯೊಂದು ದೇವಸ್ಥಾನದಲ್ಲಿ ಕೂಡ, ಊರಿನಲ್ಲಿ ಎಷ್ಟು ದೇವಸ್ಥಾನ ಉಂಟು ಅಷ್ಟು ದೇವಸ್ಥಾನದಲ್ಲಿ ಕೂಡ ಒಂದು ಗಂಟೆ ಹೊತ್ತಾದರೂ ಯಜ್ಞವನ್ನು ಮಾಡಿದರೆ ಈ ಲೋಕಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಸುಭಿಕ್ಷೆಯನ್ನು ಕೊಡ್ಬೋದು ಅಂತ ಹೇಳೋದು.
ಪಾಲಿಸುವವರು ಪಾಲಿಸ್ತಾರೆ, ಬಿಡುವವರು ಬಿಡುತ್ತಾರೆ. ಅದರಲ್ಲಿ ಉಂಟಾಗುವ ಶಕ್ತಿ, ಅದರಲ್ಲಿ ಉಂಟಾಗುವ ಚೈತನ್ಯವನ್ನು ಅರ್ಥ ಮಾಡಿಕೊಂಡರೆ ಪ್ರತಿಯೊಬ್ಬನೂ ಈ ವಿಚಾರವನ್ನು ಪಾಲಿಸಿಯೇ ಪಾಲಿಸ್ತಾರೆ. ಒಂದಲ್ಲ ಒಂದು ದಿನ ಇದು ಖಂಡಿತವಾಗಿಯೂ ದೇಶದಲ್ಲಿ ನಡೆದೇ ನಡೀತದೆ. ಇಷ್ಟೇ ಹೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜಯವಾಗಲಿ, ನಿಮ್ಮಿಂದ ಪ್ರಪಂಚಕ್ಕೆ ಒಳಿತಾಗಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.